ನಮಸ್ಕಾರ ಫ್ರೆಂಡ್ಸ್, ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಈಗ ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಹೊಲದಲ್ಲಿ ಏನು ಮಾಡ್ತೀವಂತ ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ನೋಡಿ. ಬೆಳ ಬೆಳಗ್ಗೆನೆ ಎಲ್ಲ ಕೆಲಸ ಮಾಡಿ ಹೊಲಕ್ಕೆ ಹೋಗಿದ ಅಂದ್ರೆ ಒಂದು ಅದೇ ಒಂದು ದೊಡ್ಡ ಕೆಲಸ. ಮನೆಯಾಗಿದ್ದರೂ ಕೂಡ ಮಾಡಿದ್ದೇ ಮಾಡ್ಬೇಕು, ಮಾಡಿದ್ದೇ ಮಾಡಬೇಕು. ಸ್ವಲ್ಪ ಹೊಲಕ್ಕೆ ಹೊಲಕ್ಕೆ ಹೋಗಿ ಬರ್ಬೇಕಂತ ನಡೆದಿದ್ದೀವಿ ನೋಡಿ. ಏನೇನು ಮಾಡ್ತೀವಿ ಅಂತ ನೋಡಿ. ಇವತ್ತು ನಮ್ಮ ಹೊಲಕ್ಕೆ ಬಂದಿದ್ದೇವೆ ನೋಡಿ. ಎತ್ತುಗಳು ಕಟ್ಟಿದ್ದೀವಿ ಇಲ್ಲಿ. ಆಮೇಲೆ ಇಲ್ಲಿ ಒಂದು ಜೀವಾಮೃತ ಮಾಡಬೇಕಂತ ಮಾಡ್ತಾಯಿದ್ದೀವಿ. ಹೆಂಗೆಲ್ಲ ಮಾಡ್ತೀವಂತ ಒಂದು ಸಾರಿ ನೋಡಿರಿ. ಇದರ ಹೆಂಡಿ ತೆಗಿಬೇಕು, ಕಸ ಹೊಡಿಬೇಕು, ಎಲ್ಲ ಮಾಡ್ಬೇಕು ನೋಡ್ರಿ. ಈಗ ಎಲ್ಲ ಮಾಡಿ ಸ್ವಲ್ಪ ಹತ್ತಿ ಹತ್ತಿ ಇತ್ತು, ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿ. ಹೇಗಿದೆ ನೋಡಿರಿ ನಮ್ಮದು ಆರ್ಗ್ಯಾನಿಕ್ಲಿಂದ ಮಾಡಿದ್ದು ಹತ್ತಿ. ಚೆನ್ನಾಗಿದ್ದರೆ ಒಂದು ಕಮೆಂಟ್ ಮಾಡಿ. ನಿಮ್ಮ ಹೊಲದಲ್ಲಿ ಹೇಗಿದೆ ಬೆಳೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿಯಾಗಿತ್ತಂದ್ರೆ ನಿಮ್ಮ ಫ್ರೆಂಡ್ಶಿಪ್ ಫ್ಯಾಮ್ಲಿ ಕೊಟ್ಟು ಕಳಿಸ್ರಿ, ಅವರೆಲ್ಲ ನೋಡಿ ಆರ್ಗ್ಯಾನಿಕ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಬಗ್ಗೆ ಬೆಳಗ್ಗೆ ಬೆಳಗ್ಗೆನೆ ಗಾಳಿಗೆ ಎಷ್ಟು ಚಂದ ಅದು ಭೀ ಡ್ಯಾನ್ಸ್ ಮಾಡ್ತಾ ಇದೆ ನೋಡಿ. ಮನುಷ್ಯರು ಹೆಂಗಿರ್ತಾರೆ ಅವು ಭೀ ಒಂದು, ಅದು ಭೀ ಒಂದು ಜೀವನೇ, ಅದ್ರದ್ದು ಭೀ ಒಂದು. ಎಷ್ಟು ಸೂಪರಾಗಿ ಕಾಣ್ತಾ ಇದೆ. ಭೂಮಿ ತಾಯಿ ಫಳ ಫಳ ಅಂತ ಹೊಳಿತಾ ಇದ್ದಾಳೆ. ಸ್ವಲ್ಪ ಎಲೆ ಹಚ್ಚಿದೇವೆ ನೋಡ್ರಿ. ಎಲೆ ಹೇಗಿದೆ ಅಂತ ನೋಡಿ. ವಿಳ್ಯದ ಎಲೆ ಅಂತೀವಿ ನಾವು. ಸ್ವಲ್ಪ ಬ್ಯಾರೆದವ್ರ ಮನೆ ಆಗಿತ್ತು, ತಂದು ಚುಚ್ಚಿದ್ದೀನಿ. ಸರಿಯಾಗಿ ಸರಿಯಾಗೇ ಹೇಳ್ತಾ ಇದೆ. ಸ್ವಲ್ಪ ಸೈಡಾಗ ಸೈಡ ಅಲ್ಲಿ ಹಚ್ಚಿದ್ದೀನಿ, ಕುಂಡ ಇದ್ರಾಗ ಟಾಪ್ನ್ಯಾಗ ಪಾಟ್ನ್ಯಾಗ ಹಚ್ಚಿದ್ದು.
ಆ ಹೂ ಆ ಹೂವಿನ ಗಿಡದಪ್ಲೆ ರೀ, ಅದೇ ಹೂವಿನ ಗಿಡದಪ್ಲೆ.
ಸ್ವಲ್ಪ ಬೆಳೀತಾ ಇದೆ ಸ್ವಲ್ಪ ಸ್ವಲ್ಪ ಹಾಗೇನೆ.
ಹಾಂ ಹಾಂ ಒಂದ್ ಕಡೆಗೆ ಹಚ್ಚಿರಲ್ಲ, ಅದು ನಡಬರ್ಕರೆ ಹಚ್ಬೇಕಿಲ್ಲ.
ಎಲೆ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ ನೋಡಿ, ಹಂಗೆ ಮುಂದೆ ತೋರಂಬಿ ಬಿಟ್ಟಿದೆ. ಎಲ್ಲಿ ಎಷ್ಟು ಫ್ರೆಶ್ ಆಗಿದೆ ನೋಡಿ. ತಿತ್ತೀವಲ್ಲ ನಾವು ಎಲೆಗಳು, ಅದರಿಂದ ಉಪಯೋಗ ಕಫ ಎಲ್ಲ ಕರಗ್ತದೆ. ಇವಾಗ ಒಂದು ಆರ್ಗ್ಯಾನಿಕ್ ಜೀವಾಮೃತ ಮಾಡ್ತಾ
ಇದಕ್ಕೆ ಹಾಡ ಕುಂಡ್ರಿಸಿ ಬಿಡ.
ಜೀವಾಮೃತ ಮಾಡುವ ವಿಧಾನಗಳು: ಕಡಲೆ ಹಿಟ್ಟು, ಬೆಲ್ಲ, ಪ್ರೀಮಿಯಂ, ಪ್ರೋ, ನೈಟ್ರೋ ಇವೆಲ್ಲ ಸೇರಿಸಿ ಆಕಳ ಪಂಜ ಇದರಲ್ಲಿ ಮಿಕ್ಸ್ ಮಾಡಿ ಈ ಥರ ಮಾಡಿ ಬ್ಯಾರಲಲ್ಲಿ ಒಂದು ನಾಲ್ಕು ದಿನ.
ಇದ್ದೀವಿ, ಅಂದ್ರೆ ಸಾವಯವ ಗೊಬ್ಬರ ತಯಾರು ಮಾಡ್ತಾ ಇದ್ದೀವಿ. ಈಗ ದನಗಳು ಎತ್ತುಗಳು ಕಟ್ಲಾರ್ದವ್ರು.
ಒಂದು ಲೀಟ್ರು ಪ್ರೀಮಿಯಂ, ಒಂದು ಲೀಟ್ರು ನೈಟ್ರೋ ಕಿಂಗ್ ಒಂದು ಲೀಟ್ರು, ಹಾಗೆ ಬೆಲ್ಲ ಎರಡು ಕೆ ಜಿ ಬೆಲ್ಲ ಹಾಗೂ ಕಡಲೆ ಹಿಟ್ಟು ಹಾಗೂ ಆಕಳ ಪಂಜ ಈ ರೀತಿ ಮಾಡಿ ಇದರಲ್ಲಿ ಈ ಬಡಿಗೆಯನ್ನು ತಗೊಂಡು ಈ ಥರ ಮಾಡಿದರೆ ಜೀವಾಮೃತ ತಯಾರಾಗುತ್ತದೆ. ಕೂಡ ಅದರಲ್ಲಿ ಬೆಲ್ಲ, ಆಕಳ ಪಂಜೆ ಇದು ತಂಗಿತ್ತು. ಕಡಲೆ ಹಿಟ್ಟು, ಇವು ಮೂರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಂಗೆ ವಸ್ತುಗೆ ಹಂಗೆ ಫೋಟೋ ಮೂವತ್ತು ಸೆಕೆಂಡ್ ಆದರೆ ಬಂದ್ ಮಾಡಿ.
ಆಗ್ಯದ, ಮೂವತ್ತು ಸೆಕೆಂಡ್ ಬಂದ್ ಮಾಡ್ತ ನಾವು.
ಹ್ಞೂ, ಈ ಕಡೆ.
ಜೀವಾಮೃತ ಆಯ್ತು ಈಗ ಮಾಡೋದು. ಈಗ ವಾಪೀಸು ಊರಿಗೆ ಬರ್ತಾ ಇದ್ದೀವಿ ನೋಡಿ.
ಪಪ್ಪನ ಫ್ರೆಂಡುಗಳು.
ಅದು ಅವ್ರ ಪಪ್ಪನ ಫ್ರೆಂಡ್ಸ್ ಅಂತಂದು ಹೇಳಿದೆ ನಾನು. ಯಾವಾಗ ಹೋಗ್ತಾ ಇದ್ರು ನಮ್ಮ ಎದುರುಗಡೆನೇ ಬರ್ತಾವೆ ರೋಡಿಗೆ. ಪಿಂಕ್ ಅವನಿಗೆಲ್ಲ ಹೇಳ್ಕೋತ ಹೋಗ್ತಾ ಇದ್ದೆ ನಮ್ಮ ಮಗನಿಗೆ. ಹೊಲ್ದಾಗ ಕೆಲಸ ಮಾಡೋದಂದ್ರೆ ಇಷ್ಟು ಹೈರಾಣ ಅದ ನೋಡಪ್ಪ ಅಂತಂದೆಲ್ಲ ಹೇಳ್ಕೊತ ಹೋಗ್ತಾ ಇದ್ದೆ ನಾನು ಅವನಿಗೆ. ಮತ್ತು ಇಲ್ಲಿ ರೋಡ್ ಒಳಗೂ ಮಂದಿ ಏನು ಮಾಡ್ತಾರೆ, ರಾಶಿ ಮಾಡ್ತಾರೆ, ಅದ್ರ ಬಗ್ಗೆನೂ ಸ್ವಲ್ಪ ಹೇಳ್ತಾ ಇದ್ದೆ ನಾನು ಅವನಿಗೆ. ಈ ರೀತಿಯಾಗಿ ರಾಶಿ ಮಾಡ್ತಾರಪ್ಪ ಅಂತಂದು ಹೇಳ್ತಾ ಇದ್ದೆ.
ನಾನು. ಬಸ್ ಎಲ್ಲ ಹೋಗ್ತಾವಲ್ಲ ಮಮ್ಮಿ ಅಂತಂದ್ರೆ, ಬಸ್ ಹೋಗಿದ್ದು, ಗಾಡಿ ಹೋಗಿದ್ದು ಎಲ್ಲ ಸಣ್ಣ ಆಗ್ತದೆ. ಉದ್ದಿನ ರಾಶಿ ಆ ರಾತಿ ಮಾ ಆ ರೀತಿ ಆ ರೀತಿ ಮಾಡ್ತಾರಂತ ಹೇಳ್ತಾ ಇದ್ದೆ ನಾನು.
ಅವು ಜಲ್ದಿ ನುಗ್ಗಾತಾವ ತಂದು ರೋಡಿನ ಮೇಲೆ ಮಾಡ್ತಾರ ಅವ್ರು. ಬಸ್ ಹೋಗಿದ್ದು ಎಲ್ಲ ಹೋಗಿದ್ದು ಜಲ್ದಿ ರಾಶಿ ಆಗ್ತದಲ್ಲ.
ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ರೈತ ಮಗನಿಗೆ ಧನ್ಯವಾದ.